ಸೊ ಕೆಲವೊಂದೆಲ್ಲ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಆ ಥರ ಮಾಡ್ತಾರೆ. ಅಂದರೆ ಹೆಣ್ಮಕ್ಳು ಅಂದರೆ ಬದಲಾವಣೆ ಮಾಡೋದ್ರಲ್ಲಿ ಕಿಂಗ್ ಅವರು. ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಒಂದು ರೀಲ್ಸ್ ನೋಡ್ತಾ ಇದ್ದೆ. ಆ ರೀಲ್ಸಲ್ಲಿ ಹೆಂಡತಿ ಬಂದು ನನಗೆ ಸೀರೆ ಕೊಡಿಸಿ ಅಂತ ಕೇಳ್ತಾಳೆ. ಸೀರೆನ ಮೊನ್ನೆ ತಾನೇ ತಗೊಂಡಲ್ಲ ಸೀರೆ, ಏ ನನ್ನ ಹತ್ರ ಎಲ್ಲ ಐತಿ ಸೀರೆ ಅಂತ ಅಂದ್ಬಿಡ್ತಾಳೆ. ಅವನು ತಗೊಂಬಂದ್ಬಿಟ್ಟು ಇಡೀ ಮನೆಯೆಲ್ಲ ತುಂಬಿಡ್ತಾನೆ. ಬೀರುಲಿರೋದು ಅಲ್ಲಿ ಇಲ್ಲಿ ಎಲ್ಲ ತೆಗೆದ್ಬಿಟ್ಟು, ಅಂದ್ರೆ ಶೋರೂಮಲ್ಲೂ ಅಷ್ಟು ಸೀರೆಗಳಿರಲ್ಲ, ಅಷ್ಟೊಂದು ಸೀರೆ ಮನೇಲೈತೆ, ಎಲ್ಲ ಎಳದ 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 ಎಳದ್ ಬಿಸಾಕ್ಬಿಟ್ಟು ಪೂರ್ತಿ ತುಂಬಿಡ್ತಾನೆ. ನೋಡಿ ಇಷ್ಟೊಂದು ಐತೆ ಅಂತ. ಸೊ ಹೆಣ್ಮಕ್ಳು ಏನ್ ಮಾಡ್ತಾರೆ, ಹೊಸದನ್ನ ಹೊಸದನ್ನ ಚೇಂಜ್ ಮಾಡ್ತಾನೆ ಇರ್ತಾರೆ. ಹಳೇದಿದ್ರು ಕೂಡ ಬಿಸಾಕೋದಿಲ್ಲ, ಯಾರಿಗೂ ಕೊಡೋದಿಲ್ಲ, ಇಟ್ಕೊಂಡಿರ್ತಾರೆ ಕೆಲವರು, ಕೆಲವರು ಕೊಟ್ಬಿಡ್ತಾರೆ. ಬಟ್ ಅವರು ಬದಲಾಯಿಸೋದ್ರಲ್ಲಿ ನಿಸ್ಸೀಮರು. ಹೊಸ ಹೊಸ ಒಡವೆಗಳು ಬೇಕು, ಕಾಲ್ ಚೈನ್ ಹಾಕೊಂಡಿರ್ತಾರೆ, ಬದಲಾಯಿಸ್ಬಿಡ್ತಾರೆ. ಅದನ್ನ ಹಳೇದು ಕೊಟ್ಬಿಟ್ಟು ಹೊಸ ತಗೋತಾರೆ. ಸೊ ವಾಲೆ ಚೇಂಜ್ ಮಾಡ್ತಾರೆ, ಮೂಗುತಿ ಚೇಂಜ್ ಮಾಡ್ತಾರೆ, ಬಳೆಗಳು ಚೇಂಜ್ ಮಾಡ್ತಾರೆ, ಸೊ ಬಿಂದಿಗಳು ಚೇಂಜ್ ಮಾಡ್ತಾರೆ. ಸೊ ಎಲ್ಲದರಲ್ಲೂ ಕೂಡ ಅವರು ಪಾತ್ರೆ ಪಗಡೆಗಳು, ಆ ದೋಸೆ ಎತ್ತ ತವ ಅದನ್ನೆಲ್ಲ ಚೇಂಜ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಹೆಚ್ಚಿನ ಜನ ಹೆಣ್ಣು ಮಕ್ಕಳು ಈ ಥರ ಚೇಂಜ್ ಮಾಡ್ತಾರೆ ನಾನು ನೋಡಿರಂಗೆ. ಬಟ್ ಕೆಲವ್ರ ಮನೇಲಿ ಹೆಣ್ಣು ಮಕ್ಕಳು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ, ಏನಿರ್ತದೋ ಅದರಲ್ಲೇ ಜೀವನ ಸಾಗಿಸ್ತಾ ಇರ್ತಾರೆ. ಯಾವಾಗ ನೀವು ಹಳೆ ವಸ್ತುಗಳನ್ನೇ ಉಪಯೋಗಿಸ್ತಾ ಇದ್ದೀರಾ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಸಮೃದ್ಧಿ ಕಾಣೋದಕ್ಕೆ ಸಾಧ್ಯವಿಲ್ಲ. ಚೆನ್ನಾಗಿ ಬರೆದಿಟ್ಕೊಂಬಿಡಿ, ಇದು ನನ್ನ ಸ್ವಂತ ಅನುಭವ. ಕಾಲ ಕಾಲಕ್ಕೆ ತಕ್ಕಂಗೆ ಆ ವಸ್ತುಗಳನ್ನೆಲ್ಲ ಬದಲಾಯಿಸ್ತಾ ಹೋಗಿ ನಿಜವಾಗಲೂ ಅತ್ಯದ್ಭುತವಾದ ರಿಸಲ್ಟ್ ಸಿಗುತ್ತೆ. ಕೆಲವೊಂದನ್ನು ಏನು ಬಿಸ್ನೆಸ್ ಮಾಡ್ತಾರೆ ಅದ್ರ ಮೇಲೆ, ನಾನು ಉದಾಹರಣೆ ಹೇಳಿದ್ದು ಫ್ಯಾನ್ಸಿ ಸ್ಟೋರ್. ಕೆಲವೊಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಅವ್ರಿಗೆ ಇಂತಿಂಥದನ್ನು ಇಷ್ಟಿಷ್ಟು ದಿವಸ ಯೂಸ್ ಮಾಡ್ಕೊಳಪ್ಪ, ಅದ್ರ ಮೇಲೆ ಕೊಟ್ಬಿಡು, ಯಾರಿಗ ದಾನ ಮಾಡ್ಬಿಡು, ಇಲ್ಲಾಂದ್ರೆ ಮಾರ್ಬಿಡು, ತೊಂದರೆ ಇಲ್ಲ. ಬಟ್ ಚೇಂಜ್ ಮಾಡು, ಚೇಂಜ್ ಮಾಡಿ ನೋಡು, ನಿಮ್ದು ವ್ಯಾಪಾರ ಹೆಂಗ್ ಅಭಿವೃದ್ಧಿ ಆಗ್ತದೆ ನೋಡು, ಚೇಂಜ್ ಮಾಡಿ ನೋಡು. ಮಾಡಲ್ಲ ಕೆಲವರೆಲ್ಲ. ಒಂದು ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡ್ದ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ನಾನು ಬಾಯಿ ಬಿಟ್ಟು ಹೇಳ್ಬಿಡ್ತೀನಿ, ಟ್ಯಾಟು ಟ್ಯಾಟು ಹಾಕ್ತಾನೆ, ಪರ್ಮನೆಂಟ್ ಟ್ಯಾಟು. ಒಂದು ಅಂಗಡಿ ಅಡ್ವಾನ್ಸ್ ಕೊಟ್ಟ, ಒಂದು ಎರಡು ಲಕ್ಷ ಅಡ್ವಾನ್ಸು, ಒಂದು ಹತ್ತು ಹದಿನೈದು ಸಾವಿರ ಬಾಡಿಗೆ, ಹತ್ತು ಹನ್ನೆರಡು ಸಾವಿರ. ಅದಕ್ಕೆ ಸ್ಟಾರ್ಟಿಂಗ್ ಒಂದು ಸೋಫಾ ತಗೊಂಬಂದ ಅವನು ಕೂತ್ಕೊಳ್ಳೋಕ್ಕೆ, ಕ್ಲೈಂಟ್ ಕಸ್ಟಮರ್ ಕೂತ್ಕೊಳ್ಳೋಕೆ ಅದಕ್ಕೊಂದು ಸೋಫಾ ಹಾಕ್ದ, ಕೈ ಹಿಂಗೆ ಇಟ್ಕೊಳ್ಳೋದಕ್ಕೆ ಸಪೋರ್ಟು. ಮಿಷಿನ್ ತಗೊಂಬಂದ, ಇಂಕಗಳೆಲ್ಲ ಬರ್ತವೆ ತಗೊಂಬಂದ. ಸ್ಟಾರ್ಟಿಂಗ್ ಒಂದಷ್ಟು ಏನೋ ಫೋಟೋಗಳು ಅವು ಇವೆಲ್ಲ ತಗೊಂಬಂದ, ಲೈಟ್ ಗೀಟೆಲ್ಲ ತಂದ ಹಾಕ್ದ. ಒಟ್ಟು ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಟ್ಯಾಟೂ ಶಾಪ್ ಓಪನ್ ಮಾಡ್ದ. ಬಿಸ್ನೆಸ್ ಬಂತು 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 ಬಂತು, ಪ್ರಚಾರ ಆಯಿತು, ಯೂಟ್ಯೂಬಲ್ಲಿ ಬಂತು, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಬಂತು. ಡೈಲಿ ಅವನು ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಡೈಲಿ ದುಡಿತಾನೆ. ಒಂದು ಮೂರು ವರ್ಷ ಆಯಿತು, ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಕಡಿಮೆ ಆಯಿತು. ಈಗ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಮಾತ್ರ ದುಡಿತಾವನೆ. ಯಾಕೆ ಅಂತಂದರೆ ಇನ್ವೆಸ್ಟ್ ಮಾಡಿ ಹೆಚ್ಚು ಕಡಿಮೆ ಮೂರು ವರ್ಷದಲ್ಲಿ ಅವನು ಸೈಟ್ ತಗೊಂಡ, ಮನೆ ತಗೊಂಡ, ಕಾರ್ ತಗೊಂಡ, ಹೆಂಡತಿಗೆ ಒಡವೆ ಕೊಡಿಸ್ದ, ಅಪ್ಪ ಅಮ್ಮನಿಗೆ ಗಿಫ್ಟ್ ಕೊಟ್ಟ, ಎಲ್ಲ ಫಾರಿನ್ ಕರ್ಕೊಂಡು ಹೋಗಿದ್ದ, ಎಲ್ಲ ಮಾಡ್ದ. ಇದೆಲ್ಲ ಹೆಂಗ್ ಮಾಡ್ದ? ಬಿಸ್ನೆಸ್ ಅವನಿಗೆ ಇದನ್ನೆಲ್ಲ ಮಾಡಿಸ್ತು.
ಅಂದರೆ ಅವನು ಹಾಕಿದ ಹತ್ತು ಲಕ್ಷ ರೂಪಾಯಿಗೆ ಹೆಚ್ಚು ಕಡಿಮೆ ಅಲ್ಲಿಂದ ಒಂದು ಕೋಟಿ ರೂಪಾಯಿ ಅಷ್ಟು ದುಡ್ಡು ದುಡ್ದವನು. ಆ ಒಂದು ಕೋಟಿ ದುಡ್ಡು ದುಡ್ದವನಲ್ಲ, ಲೇ ನೀನು ಬಿಸ್ನೆಸ್ಗೆ ಮತ್ತೆ ಏನೋ ಮಾಡಿದೆ, ರೀಇನ್ವೆಸ್ಟ್ಮೆಂಟ್ ಎಷ್ಟೋ ಮಾಡಿದೆ ಅಂತಂದ್ರೆ ಒಂದು ರೂಪಾಯಿ ಮಾಡಿಲ್ಲ. ಇದರಲ್ಲಿ ಮೆಟೀರಿಯಲ್ ಪ್ಲಸ್ ಇನ್ವೆಸ್ಟ್ಮೆಂಟ್ ಎರಡು ಚೆನ್ನಾಗಿ ತಿಳ್ಕೊಳ್ಳಿ. ಮೆಟೀರಿಯಲ್ ಅಂದ್ರೆ ಏನು? ಇಂಕ್ ಖಾಲಿ ಆಯಿತು, ಇಂಕ್ ತಗೊಂಬಂದ, ಇದು ಮೆಟೀರಿಯಲ್. ಇದು ಖರ್ಚು ವೆಚ್ಚಗಳು, ಹೂಡಿಕೆ, ಇನ್ವೆಸ್ಟ್ಮೆಂಟ್ ಏನು ಮಾಡಿದೆ, ಏನು ಮಾಡ್ಬೇಕು ಗುರುಗಳನ್ನ? ಅವನ ಬಿಸ್ನೆಸ್ಗೆ ನನಗೆ ಕೇಳ್ದವನು ಏನು ಮಾಡ್ಬೇಕು ಗುರುಗಳೇ ಅಂತ. ಮಗನೇ ಇದು ಮೂರು ವರ್ಷ ಆಯಿತು ಚೇರ್ ಚೇಂಜ್ ಮಾಡಿ, ಏ ಚೇರ್ ಅದು ಹತ್ತು ಸಾವಿರ ರೂಪಾಯಿ ಗುರುಜಿ. ಲೇ ಹತ್ತು ಲಕ್ಷ ರೂಪಾಯಿ ಒಂದು ಕೋಟಿ ರೂಪಾಯಿ ದುಡ್ದಿದ್ಯಾ, ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕೇನೋ ನಿನಗೆ? ಯಾರು ಶಿಷ್ಯಂದಿರು ಮಾಡಿಲ್ಲನ ನೀನು? ಇಲ್ಲ, ಯಾರೋ ಒಬ್ಬ ಕಲ್ಸ್ಕೊಡು ಅಂತ ಬಂದ, ಅವನು ಒಂದಷ್ಟು ದಿವಸ ಇದು ಮಾಡ್ದ, ಅವನು ಕೊಟ್ಬಿಡು ಚೇರ್ನ, ತಾಯಿ ತಗೊಂಡಾಗ ನೀನು ಅಂಗಡಿ ಮಾಡ್ಕೊಳ್ಳ, ಇನ್ನೊಂದು ಮಾಡ್ಕೊಡು ನೀನೇ. ಏ ಏನು ಗುರುಜಿ ಅವನ ಅಂಗಡಿ ಮಾಡ್ಬಿಟ್ರೆ ನನ್ನ ಬಿಸ್ನೆಸ್ ಆಮೇಲೆ. ಎಂಥ ಮುಟ್ಟಾಳ್ರಿರ್ತಾರೆ ನೋಡಿ. ಕೆಲಸ ಕಲ್ಸ್ಕೊಡೋದಕ್ಕೆ ನನ್ನಂತವನು ಏನು ಮಾಡ್ತೀನಿ, ನಾನೇ ಹೋಗಿ ಅವನಿಗೆ ಅಂಗಡಿ ಅಡ್ವಾನ್ಸ್ ಕೊಟ್ಬಿಟ್ಟು ಕುಂಡಿಸ್ಬಿಡ್ತೀನಿ, ಮಗನೇ ಮಾಡ್ಕೊಂಡೋಗಿ ಇನ್ನೊಂದು ಅಂತ. ಈಗ ಅವನು ಅವನಿಗೆ ಅಂಗಡಿ ಇಟ್ಕೊಟ್ಬಿಟ್ರೆ ಇವನಿಗೆ ಬಿಸ್ನೆಸ್ ಲಾಸ್ ಆಗ್ಬಿಡ್ತದೆ ಅಂತ ಒಂದು ಚೆನ್ನಾಗಿ ತಿಳ್ಕೊಳ್ಳಿ. ಹುಟ್ಟಿಸ್ದವನು ಹುಲ್ಲಾಗದೆ ಇರೋದಿಲ್ಲ. ಯಾರು ಊಟ ಯಾರು ಕಿತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಸುಮ್ಮನೆ ಇವೆಲ್ಲ ನಾಡಲ್ಲಿ ಒಂದು ಗಾಸಿಪ್ ಹಬ್ಬಿಸ್ಬಿಟ್ಟು ಅವ್ರ ಕಾಂಪಿಟೇಟರ್ ಕಾಂಪಿಟೇಟರ್ ಅಂತ. ಯಾವ ಪುಟ್ಗೋಸಿ ಕಾಂಪಿಟೇಟರ್ ಇಲ್ಲ, ಏನೂ ಇಲ್ಲ. ನಿನ್ನ ಊಟ ನಿನಗೆ, ನನ್ನ ಊಟ ನನಗೆ. ಈಗ ನಂತರ ಗುರುಜಿ ಬಿಲ್ಡಿಂಗಲ್ಲಿ ಇಪ್ಪತ್ತೊಂದು ಮನೆ ಐತೆ, ಇಪ್ಪತ್ತೊಂದು ಮನೆಗೂ ಬೇಕಾದ್ರೆ ಬಂದ್ಬಿಡ್ಲಿ, ನಾನೇ ಹೆಲ್ಪ್ ಮಾಡ್ತೀನಿ, ಓನರ್ಗೆ ಹೇಳ್ಬಿಟ್ಟು ಕೊಡಿಸ್ಬಿಡಯ ಅಂತ. ಇಪ್ಪತ್ತೊಂದು ಜನನೂ ಅದ್ಭುತವಾಗಿ ಬದುಕ್ತೀರಿ. ನೋ ಕಾಂಪಿಟೇಟರ್, ಕಾಂಪಿಟೇಟರ್ ಯಾರಿಲ್ಲ. ಒಂದ್ ಚೆನ್ನಾಗಿ ತಿಳ್ಕೊಳ್ಳಿ, ಪ್ರತಿಯೊಬ್ರು ಊಟ ಮಾಡೇ ಮಾಡ್ತಾರೆ, ಪ್ರತಿಯೊಬ್ರು ದುಡ್ದೇ ದುಡಿತಾರೆ. ಎಲ್ರಿಗೂ ಭಗವಂತ ನಿಸರ್ಗ ಊಟ ಹಾಕೇ ಹಾಕ್ತದೆ ಅದ್ಭುತವಾಗಿ, ಅದಕ್ಕೆ ಮೋಸನೇ ಇಲ್ಲ. ಊಟ ಬಟ್ಟೆ ಸೂರು ಶತಸಿದ್ಧ ಮನುಷ್ಯನಿಗೆ. ಬಟ್ ರೀಇನ್ವೆಸ್ಟ್ಮೆಂಟ್ ಏನ್ ಮಾಡಿದೆ ಅಂದ್ರೆ, ಮೂರು ವರ್ಷದಲ್ಲಿ ಏನು, ಮೂರು ವರ್ಷ ಅಲ್ಲ ಐದು ವರ್ಷದಲ್ಲಿ ಅವನು ಏನೂ ರೀಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಬರೀ ಮೆಟೀರಿಯಲ್ಗೆ ಮಾತ್ರ ತಗೊಂಡು ಬರ್ತಾವನಷ್ಟೇ. ಹಿಂಗ್ ಖಾಲಿ ಅದನ್ನ ಹಿಂಗ್ ತತ್ತಾನೆ, ಸೂಜಿ ಏನಾದ್ರು ಕಿತ್ತೋದ್ರೆ ತೆಗೆದು ಬಿಸಾಕ್ಬಿಟ್ಟು ಹೊಸ ಸೂಜಿ ಹಾಕತ್ತಾನೆ. ಇದನ್ನ ಮಾತ್ರ ಮಾಡ್ತಾವನೆ ಹೊರತು ಅಲ್ಲಿ ಯಾವುದನ್ನು ಬದಲಾಯಿಸಿಲ್ಲ. ಆ ಲೈಟ್ ಮಿಣಕ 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 ಅಂತ ಇದೆ, ಅದನ್ನ ವೆಲ್ಡ್ ಮಾಡಿ ಅದು ಸಾಲ್ಡ್ರಿಂಗ್ ಮಾಡ್ಬಿಟ್ಟು ಅದನ್ನೇ ಬೆಳೆಸ್ತಾವನ ಹೊರತು ಹೊಸ ಲೈಟ್ ತಂದಿಲ್ಲ. ಸೊ ಇದನ್ನೆಲ್ಲ ನಾನು ಐಡೆಂಟಿಫೈ ಮಾಡ್ತೀನಿ. ನಾನು ಅಬ್ಸರ್ವ್ ಮಾಡೋದೇ ಇದು. ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನೆಲ್ಲ ಬಹಳ ಆಳವಾಗಿ ಗಾಢವಾಗಿ ಎಷ್ಟು ಇಳಿಯಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಇಳಿದು ಅಧ್ಯಯನ ಮಾಡ್ತೀನಿ. ಈ ಸಮಸ್ಯೆಗಳಿಗೆ ಪರಿಹಾರಗಳು ಹುಡ್ಕಡದೆ ನನ್ನ ಜೀವನದ ಮೂಲ ಕಾಯಕ. ಅದು ಏನೇ ಸಮಸ್ಯೆಗಳಿದ್ದು ಬಿಡಲಿ, ನೂರೆಂಟು ಸಮಸ್ಯೆಗಳು, ಅದು ಚಿತ್ರ ವಿಚಿತ್ರವಾಗಿರಲಿ, ವಿಭಿನ್ನವಾಗಿರಲಿ, ವಿಶೇಷವಾಗಿರಲಿ, ಆ ಅದು ಎಂಥದ್ದೇ ಆದ್ರೂ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದೇ ನಂದು ಕಾಯಕ. ನಂದು ಕಾಯಕ ಅನ್ನೋದಕ್ಕಿಂತ ನನ್ನ ಪ್ಯಾಷನ್ ಅಂತ ಕನ್ಕೊಳ್ಳಿ, ಸೊಲ್ಯೂಷನ್ ಹುಡ್ಕೋದು ನನ್ನ ಪ್ಯಾಷನ್. ಸೊ ಈ ಪ್ಯಾಷನ್ನ ನಾನು ಅವನಿಗೆ ಹೇಳ್ಕೊಟ್ಟು ಇದನ್ನೆಲ್ಲ ಬದಲಾಯಿಸು, ಖಂಡಿತವಾಗ್ಲೂ ಬರ್ತದೆ.
ಅಷ್ಟು ಒಂದು ಕೋಟಿ ದುಡ್ಡು ಕೊಟ್ಟಂತ ಚಿಕ್ಕದು, ಜಾಸ್ತಿ ಇಲ್ಲ, ಒಂದು ಒಬ್ಬ ಕುತ್ಕೊಳ್ಬೋದು, ಒಬ್ಬ ಇವನ್ ಟ್ಯಾಟೋ ಹಾಕ್ತಾ ಇರ್ತಾನೆ, ಒಳಗಡೆ ಒಬ್ಬ ಕುತ್ಕೊಬೋದು, ಅಂಗಡಿ ಹೊರಗಡೆ ಒಂದ್ ಎರಡು ಚೇರ್ ಹಾಕೋನು. ಇಷ್ಟೆಲ್ಲ ದುಡಿದು ನಾನೇನಾಗಿದ್ರೆ ಒಳ್ಳೆ ಅದ್ಭುತವಾಗಿ ಒಂದು ಸೋಫಾ ಹಾಕ್ಬಿಟ್ಟು ಒಂದು ಟಿ ವಿ ಹಾಕ್ಬಿಟ್ಟು ಬಂದವ್ರಿಗೆ ನೋಡ್ಕೊಂಡು ನೋಡ್ತಾ ಇರೋಣ ಅಂತ ಅಂದ್ಬಿಟ್ಟು ಅವಂದೇ ಬೇಕಾದ್ರೆ ಈ ವಿಡಿಯೋಗಳನ್ನು ಹಾಕ್ಬಿಡಿಸ್ತಾ ಇದ್ದೆ. ಬಟ್ ಮಾಡಲಿಲ್ಲ. ಕೊನೆಗೆ ಹೇಳದ್ಮೇಲೆ ಏನು ಮಾಡ್ದ, ಈಗ ಅಂಗಡಿ ಚೇಂಜ್ ಮಾಡ್ದ, ಒಂದು ಸ್ವಲ್ಪ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದಾನೆ. ನಾನು ಹೇಳ್ದಂಗೆಲ್ಲ ಮಾಡೋನೆ, ಹೊಸದನ್ನು ತಗೊಂಬಂದ, ಸೆಕೆಂಡ್ ಹ್ಯಾಂಡಲ್ ಅದನ್ನೆಲ್ಲ ಕೊಟ್ಬಿಟ್ಟ, ಮಾರ್ಬಿಟ್ಟ. ಈಗ ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್. ಡೈಲಿ ಒಂದು ಮತ್ತೆ ತಿರ್ಗಾ ಪಿಕಪ್ ಆಯಿತು, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತಾಯಿದೆ. ಒಂದು ಅಕಾಡೆಮಿ ಮಾಡು, ಸೊ ಒಂದಷ್ಟು ಜನ ಶಿಷ್ಯಂದ್ರಿಗೆ ಹೇಳ್ಕೊಡು, ಖಂಡಿತವಾಗ್ಲೂ ಬೆಳೆದೇ ಬೆಳೀತೀಯ ಅಂತ. ಈಗೆಲ್ಲ ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಸ್ವಂತ ಜಾಗದಲ್ಲೇ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾವನೆ. ಅಂದರೆ ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಮಾಷೆಗೆ ಅಂತ ತಿಳ್ಕೊಂಬಿಡಿ. ಹಳೆ ವಸ್ತುಗಳು ನಿಮ್ಮ ಮನೆಯಲ್ಲಿ ಏನೇನಿದ್ರೆ ಅದನ್ನೆಲ್ಲ ಯಾರಾದರೂ ಉಪಯೋಗಿಸೋಂಥವ್ರು ಕೊಟ್ಬಿಡಿ, ಹೊಸದನ್ನು ತಗೊಂಬನ್ನಿ. ತುಂಬ ಈಗ ನಿನ್ನೆ ಮೊನ್ನೆ ತಂದಿರೋವನ್ನ ಬದಲಾಯಿಸಿ ಅಂತ ಹೇಳಲ್ಲ. ಕೆಲವೊಂದು ಈಗ ನಾನೇ ಹೇಳಿದ್ದೀನಿ, ಈ ಬಟ್ಟೆ ನಾನು ಮೂರು ವರ್ಷದ ಮೇಲೆ ಹಾಕೋದಿಲ್ಲ, ಅದು ಎಷ್ಟೇ ಚೆನ್ನಾಗಿದ್ರು ಕೂಡ. ಕಾಸ್ಟ್ಲಿ ಬಟ್ಟೆ ಕಾಸ್ಟ್ಲಿ ಬಟ್ಟೆ ಹಾಕಲ್ಲ ನಾನು. ಅಕಸ್ಮಾತ್ ಯಾರೋ ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ರು ಅದನ್ನು ಹಾಕೊಂಡ್ರು ಕೂಡ ಮೂರು ವರ್ಷದ ಮೇಲೆ ನಾನು ಯೂಸ್ ಮಾಡೋದಿಲ್ಲ. ಈ ಪಂಚೆ ಮತ್ತು ಜುಬ್ಬ, ನಾನು ಉಪಯೋಗಿಸೋಂಥ ಚಪ್ಪಲಿ, ನಾನು ಖರ್ಚಿಫ್ ಏನೇನು ಯೂಸ್ ಮಾಡ್ತೀನಿ ಇದು ಮೈ ಮೇಲೆ, ಇದನ್ನು ಇನ್ನರ್ ವೇರ್ ಅಂತೂ ಅದು ಎರಡು ವರ್ಷ ಒಂದು ವರ್ಷಕ್ಕೆ ಚೇಂಜ್ ಮಾಡಿಬಿಡ್ತೀನಿ, ಅದು ಉಪಯೋಗಕ್ಕೆ ಬರಲ್ಲ, ನನಗೆ ಆಗೋದಿಲ್ಲ. ಸೊ ಹಂಗಾಗಿರೋದ್ರಿಂದ ಪ್ರತಿಯೊಂದನ್ನು ದಯಮಾಡಿ ಇದನ್ನೆಲ್ಲ ಬದಲಾಯಿಸ್ತಾ ಬನ್ನಿ, ಅತ್ಯದ್ಭುತವಾದ ಫಲಿತಾಂಶ ಸಿಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ಕೇಳಿ, ಏನೇನನ್ನು ಬದಲಾಯಿಸ್ಬೋದು ಅದನ್ನೆಲ್ಲವನ್ನು ನಿಮಗೆ ಬಹಳ ಸೂಕ್ಷ್ಮವಾಗಿ ಹೇಳ್ಕೊಡ್ತೀನಿ. ನನಗೆ ಹೆಮ್ಮೆ ಇದೆ, ನಾನು ಗಂಡ ಹೆಂಡತಿ ಡಿವೋರ್ಸ್ ಆಗುವಂತಹ ಗಂಡ ಹೆಂಡತಿ ಒಂದು ಐನೂರಿಂದ ಸಾವಿರ ಜನನ್ನ ತಪ್ಪಿಸಿದ್ದೀನಿ. ಇದೊಂದು ಹೆಮ್ಮೆ ಕೆಲಸ, ಖಂಡಿತವಾಗ್ಲೂ ಅತ್ಯದ್ಭುತವಾದ ಕೆಲಸ. ನನಗೆ ನಾನೇ ಬೆಂತಟ್ಕೊಳ್ತೀನಿ, ಎಕ್ಸ್ಟ್ರಾರ್ಡಿನರಿ. ಸೊ ಏನಕ್ಕೆ ಅಂದರೆ ಹಳೆಯ ರೀತಿ ಬದುಕ್ತಾ ಇದ್ರು, ನಾನು ಅವ್ರಿಗೆ ಹೊಸ ಚಿಂತನೆಗಳನ್ನು ಇನ್ಸ್ಟಾಲ್ ಮಾಡಿದೆ ತಲೆಯಲ್ಲಿ, ಅವ್ರ ಮನೆ ಮನಗಳಲ್ಲಿ ಹೊಸ ಇನ್ಸ್ಟಾಲೇಷನ್ ಮಾಡಿರೋದ್ರಿಂದ ಈಗ ಅದ್ಭುತವಾಗಿ ಜೀವನ ಮಾಡ್ತಾವ್ರೆ. ಸೊ ಈ ಹೊಸತನ, new creative things or new creative thoughts, ಇದನ್ನು ನೀವು ಜನ್ರೇಟ್ ಮಾಡ್ತಾ ಇರಿ. ಬರೀ ಜನ್ರೇಟ್ ಮಾಡಿಬಿಡಿ, ಕಾರ್ಯರೂಪಕ್ಕೆ ತನ್ನಿ. ಕೆಲವೊಂದು ಹಳೇದನ್ನೆಲ್ಲ ಬಿಟ್ಬಿಡಿ, ಹೊಸದು ತಗೊಂಡು ಬನ್ನಿ. ನಿಜವಾಗ್ಲೂ ಅದ್ಭುತವಾಗಿದೆ. ಅದಕ್ಕೆ ಅಥವಾ ಹಳೇದು ಚೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ ಹೊಸ ರೂಪ ಕೂಡ ಟ್ರೈ ಮಾಡಿ. ಯಾವನ ಇವನು ವಿಠಲ್ ಹುಕ್ಕೇರಿ ಥರ ರೈತ ಕುಡ್ಲು ಹಿಡ್ಕೊಂಡವನೇ, ಇಲ್ಲೇ ಕುಡ್ಲು ಬಿಸಾಕ್ಬಿಡೋ ಬೇರೆ ತಗೊಳ್ಳ, ಏ ಇಲ್ಲ ಗುರುಜಿ ಇದು ನಮ್ಮ ತಾತನ ಕಾಲದು ನೆನಪು ಇಟ್ಕೊಂಡಿದ್ದೀನಿ, ಶಾರ್ಪ್ ಮಾಡ್ತೀನಿ ಮಾಡ್ತೀನಿ, ಅದು ಹಿಡಿನಾದ್ರೂ ಬದಲಾಯಿಸು, ತಾತನ ನೆನಪು ಪಾಪ ತಾತ ಯೂಸ್ ಮಾಡಿರೋದು ಬೇಡ, ಅದು ಬಿಸಾಕ್ಬಿಡ, ಇಡೀ ಚೇಂಜ್ ಮಾಡು. ಇಡೀ ಚೇಂಜ್ ಮಾಡೋಕ್ಕೇನು, ಇಡೀನೂ ಹಂಗೆ ಇಟ್ಕೊಂಡು ಕೂತ್ಕತ್ತೀಯ? ಅವ್ನು ಚೇಂಜ್ ಮಾಡಲಿಲ್ಲ. ಅವ್ರ ಹೆಂಡತಿ ತಮ್ಮನ್ಗೆ ಹೇಳ್ದೆ, ನೋಡ ನಿಮ್ಮ ಅಣ್ಣ ಚೇಂಜ್ ಮಾಡಲ್ಲ, ಹೋಗಿ ಕಲ್ ಜಜ್ಜ ಜಜ್ಜಾಕ್ಬಿಡು, ಪೀಸ್ ಮಾಡ್ಬಿಡು, ಹಾಗಾದ್ರೂ ಬದಲಾಯಿಸ್ತಾನ ಅವನು ಅಂತ. ಅವನು ಹಂಗೆ ಮಾಡ್ದೆ, ಹೋಗಿ ತಗೊಂಡು ಕಲ್ಲು ಹಾಕ್ಬಿಟ್ಟ, ಹೊಡೆದೋಯ್ತು. ಅವನು ಕುಲ್ಮೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಇದೊಂದು ಇಡೀ ಹಾಕೊಡೋಣ ಅಂತ ಅಂದ್ಬಿಟ್ಟು ಹೊಸ ಚೇಂಜ್ ಮಾಡಿಸ್. ಹಿಂಗಾದ್ರೂ ಮಾಡಿಸಿ. ಒಂದು ಈ ಅಪ್ಸೈಕಲ್ ಅಂತಾರೆ, ಅಂದರೆ ರೀಸೈಕಲ್ ಅಂದರೆ ಹಳೆ ವಸ್ತುಗಳನ್ನೆಲ್ಲ ಕರಗಿಸಿ ಬೇರೆ ರೂಪ ಕೊಡೋದು, ಇದು ರೀಸೈಕಲ್. ಅಪ್ಸೈಕಲ್ ಅಂದರೆ ಇರೋದನ್ನೇ ಇನ್ನೊಂದು ಹೊಸ ರೂಪ ಕೊಟ್ಟು ಮಾಡುವಂಥದ್ದಕ್ಕೆ ಅಪ್ಸೈಕಲ್ ಅಂತ. ಯಾವ್ದ್ಯಾವ್ದನ್ನ ಬದಲಾಯಿಸೋಕ್ಕಾಗೋದಿಲ್ಲ, ರೀಸೈಕಲ್ ಮಾಡೋಕ್ಕಾಗೋದಿಲ್ಲ, ಅದನ್ನು ನಾವು ಅಟ್ಲೀಸ್ಟ್ ಅಪ್ಸೈಕಲ್ ಆದರೂ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ಅದಕ್ಕೊಂದು ಹೊಸ ರೂಪ ಕೊಟ್ಟು ನೋಡಿ. ನಾನು ಹೇಳ್ತಾ ಇರೋದು ಒಂದೇ, ಹೊಸದ್ರಲ್ಲಿ ನವಚೈತನ್ಯ ಅಡಕವಾಗಿದೆ. ನವಚೈತನ್ಯ ಅಂದ್ರೇನು? ಎಲ್ಲ ನವರಂಧ್ರಗಳು, ಸೊ ಎಲ್ಲ ನವಶಕ್ತಿಗಳು ನಮ್ಮಲ್ಲಿ ಅತ್ಯದ್ಭುತವಾಗಿ ಜಾಗೃತವಾಗುತ್ತೆ. ಇದಕ್ಕೆ ನವಚೈತನ್ಯ ಅಂತ ಕರೀತಾರೆ. ಈ ನವಚೈತನ್ಯಕ್ಕೆ ನೀವು ಹೊಸದನ್ನು ಉಪಯೋಗಿಸಿದಾಗ ಮಾತ್ರನೇ ಬರ್ತದೆ ಹೊರತು ಇಲ್ಲಾಂದರೆ ಬರೋದಿಲ್ಲ. ಆದ್ರಿಂದ ಗಂಡ ಹೆಂಡತಿ ಏನಾದರೂ ಹಳೇ ಪದ್ಧತಿಯಲ್ಲೇ ಬದುಕ್ತಾ ಇದ್ರೆ ಈ ಜಗಳಗಳು, ಕಲಹಗಳು ಇವೆಲ್ಲ ನಡೀತಾನೆ ಇರ್ತದೆ. ಅವ್ರಿಗೆ ನಾನೇನು ಮಾಡ್ತೀನಿ, ಹೊಸ ಚಿಂತನೆಗಳನ್ನು ಮನೆ ಮನೆಗಳಲ್ಲಿ ಇನ್ಸ್ಟಾಲ್ ಮಾಡೋದ್ರಿಂದ ಅತ್ಯದ್ಭುತವಾದ ನವಶಕ್ತಿ ಚೈತನ್ಯ ಪ್ರಾಪ್ತಿಯಾಗುತ್ತೆ. ಅದರಿಂದ ಅವರು ಹೊಸ ಜೀವನವನ್ನು ಶುರು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಓಕೆ, ಸೊ ಯಾರಿಗೆ ಯಾವುದೇ ರೀತಿ ಪ್ರಶ್ನೆಗಳಿದ್ರೆ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ನಾಳೆ ಬುದ್ಧ ಪೂರ್ಣಿಮೆ ಇರೋದ್ರಿಂದ ನಾಳೆನ ಹನ್ನೆರಡನೇ ತಾರೀಕು ನಾಳೆನೇ. ಸೊ ಬುದ್ಧ ಪೂರ್ಣಿಮೆ ಇರೋದ್ರಿಂದ ಟೈಮಿಂಗ್ಸ್ ಎಲ್ಲ ಗ್ರೂಪಲ್ಲಿ ಹಾಕ್ತೀನಿ. ನಾಳೆ ಏನೂ ಸಬ್ಜೆಕ್ಟ್ ಇಲ್ಲ, ನೀವು ಕೇಳದಂತಹ ಪ್ರಶ್ನೆ ಉತ್ತರ ಕೊಡ್ತೀನಿ. ಮತ್ತೆ ಯಾರು ಏನು ಪ್ರಶ್ನೆಗಳನ್ನು ಕೇಳಲಿಲ್ಲ ಅಂದರೆ ಎಂಡ್ ಮಾಡ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ. ಈಗಲೇ ಹೇಳ್ತಾ ಇದ್ದೀನಿ, ಏನೇನು ಪ್ರಶ್ನೆಗಳು ಕೇಳಬೇಕು ಎಲ್ಲ ಬರೆದಿಟ್ಕೊಂಬಿಡಿ. ನೀವು ಕೇಳೋವಂಥ ಪ್ರಶ್ನೆ ಪ್ರಶ್ನೆ ಕೇಳ್ತಾ ಇದ್ರೆ ಬೇಕಾದ್ರೆ ಒಂದು ಗಂಟೆಗಿಂತ ಹೆಚ್ಚಾಗಿ ಮಾಡ್ತೀನಿ. ಪ್ರಶ್ನೆಗಳೇನು ಇಲ್ಲ ಅಂದರೆ ಎಂಡ್ ಮಾಡ್ಬಿಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.